ಗಣಪತಿ ವಿಸರ್ಜನೆಯ ವೇಳೆ ಯುವಕನೋರ್ವನಿಗೆ ಅನ್ಯ ಕೋಮಿನ ಯುವಕನೊಬ್ಬ ಚಾಕು ಇರಿದ ಘಟನೆ ಬಾಗಲಕೋಟೆ ತಾಲೂಕಿನ ಹೊಸ ಮುರನಾಳ ಗ್ರಾಮದಲ್ಲಿ ಜರುಗಿದೆ. ಕಳೆದ ದಿನ ಸೆಪ್ಟೆಂಬರ್ 6ರ ರಾತ್ರಿ ಅಂದಾಜು 9 ಗಂಟೆ ಸಂದರ್ಭದಲ್ಲಿ ಗ್ರಾಮದಲ್ಲಿ ವೀರ ಸಾವರ್ಕರ್ ಯುವಕ ಮಂಡಳಿ ವತಿಯಿಂದ ಗಣೇಶ ವಿಸರ್ಜನೆಯ ಮೆರವಣಿಗೆಯ ವೇಳೆ ಆಸಿಫ್ ಬಳಗಾಂವ್ ಎನ್ನುವ ಯುವಕ ಮುಸ್ಲಿಂ ಧ್ವಜ ಹಾರಿಸಿದ ಹಿನ್ನೆಲೆಯಲ್ಲಿ ನವೀನ್ ಕೂಡ್ಲಪ್ನವರ್ ಎನ್ನುವ ಯುವಕ ಆಕ್ಷೇಪ ವ್ಯಕ್ತಪಡಿಸಿದ್ದು, ಈ ಹಿನ್ನೆಲೆಯಲ್ಲಿ ಇಬ್ಬರು ಯುವಕರ ನಡುವೆ ವಾಗ್ವಾದ ನಡೆದು ಆರೋಪಿ ಆಸಿಫ್ ಎನ್ನುವ ಯುವಕ ನವೀನ್ ಎನ್ನುವ ಯುವಕನ ಬೆನ್ನಿಗೆ ಚಾಕು ಇರಿದು ಪರಾರಿಯಾಗಿದ್ದಾನೆ ಎನ್ನುವ ಆರೋಪ ಕೇಳಿಬಂದಿದೆ. ಗಾಯಾಳು ಬಾಗಲಕೋಟೆ ನಗರದ ಜಿಲ್ಲಾ ಆಸ್ಪತ್ರೆಗೆ ದಾಖಲಾಗಿದ್ದು ಚಿಕಿತ್ಸೆ ಪಡಿತಾ ಇದ್ದಾರೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಎಂದು ತಿಳಿದುಬಂದಿದೆ. ಇನ್ನು ಕಲಾದಗಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ಜರುಗಿದ್ದು, ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಇನ್ನು ಪೊಲೀಸರ ತನಿಖೆಯಿಂದಷ್ಟೇ ಹೆಚ್ಚಿನ ಮಾಹಿತಿ ಹೊರಬರಬೇಕಾಗಿದೆ.
ಎಲ್ಲಿಗೆ ಹೋಗ್ಬೇಕು? ಅಲ್ಲಿ ಇರಲ್ಲ ಮನುಷ್ಯನ ಕೇಳೋನು. ಅವರು ಎಮ್ಮಿಗೌಡ್ರು ಪೆಮ್ಮಿಗೌಡ್ರು ಕೂಡ ಮಾಡ್ಯಾರ. ನಿಮ್ಮ ಹುಡುಗರು ನೋಡೋರು, ನಿಮ್ಮ ಹುಡುಗ.
ನವೀನ್ ಕೂಡ್ಲಪ್ಪನವ್ರು ಸರ. ನಿನ್ನೆ ಗಣಪತಿ ವಿಸರ್ಜನೆ ಹೊಂಟಿದ್ದೀವಿ ಸರ್. ತೊಂದು ನಮ್ಮ ಪಾಡಿಗೆ ನಾವು ಡ್ಯಾನ್ಸ್ ಮಾಡಕ್ಕೆ ಕುಂತಿದ್ದೀವಿ ಸರ. ಆ ಮುಸ್ಲಿಂ ಹುಡುಗ ಬಂದನ್ರಿ. ಮುಸ್ಲಿಂ ಹುಡುಗ ಬರೋಣ ಫ್ಲ್ಯಾಗ್ ಹಾರಿಸಿದನ್ರಿ. ನಾವು ಹಸಿರು ಧ್ವಜ ಹಾರಿಸಿದ. ಯಾದಕ್ಕೆ ಹಾರಿಸ್ತೀಯಪ್ಪ ಇದನ್ನು, ಹಾರಿಸ್ಬೇಡ ಅಂತಂದೀವಿ ರೀ. ಒಂದು ಬಾರಿ ಹೇಳಿದೇನೆ ರೀ, ಇನ್ನೊಂದು ಬಾರಿ ಹೇಳಿದೇನೆ ರೀ, ಎರಡು ಬಾರಿ ಹೇಳಿದೆ, ಹಾರಿಸ್ಬೇಡಪ್ಪ. ಏ ಎದಕ್ಕೆ ಹಾರಿಸ್ಬೇಡ ಅಂತ ಅಂತಂದು ಕೇಶ್ ಕೇಳಿದೇನೆ ರೀ. ಅವ ನನಗೆ ಹಾರಿಸ್ಬೇಡಪ್ಪ ಅಂತಂದು ಕೇಶ್ ನಾ ಅಂದೇನಿ ಸರ್. ಅವ ನಾ ಹಾರ್ಸೋ ನೋಡು ಅಂತಂದು ಕೇಶ್ ಅವ ಅಂದೇನು ರೀ. ಅವ ನಾನು ಹಾರಿಸ್ದೆ, ನಾನು ಹಿಂಗೆ ಮಾಡಿದ್ರೆ ಇದಾಗತ್ತಪ್ಪ ಅಂತಂದು ಕೇಶ್ ನಾ ಧ್ವಜ ಇಸ್ಕೊಂಡೇನಿ ರೀ. ಅದನ್ನು ಹಾರಿಸ್ಬೇಡಪ್ಪ ಅದನ್ನು ಧ್ವಜ ಅಂತಂದು ಕೇಶ್ ನಾ ಅಂದಿದ್ದೆ ಅಂದೇನಿ ಸರ. ನಾನು ಏ ನಿಮ್ದು ಹಿಂದೂ ಮಂದಿದ ಭಾಳ ಐತೆ, ನಾವು ನಿಮ್ಮನ್ನ ಒಬ್ರನ್ನ ತೊಗೊಂಡು ಹಾಕಿನಿ ಇವತ್ತು ಅಂತಂದು ಕೇಶ್ ಈ ಟೈಪ್ ಅಂದೇನಿ ಸರ. ಅವ ಈ ಟೈಪ್ ಎದಕ್ಕೆ ಅಂತಾರ ಅನ್ನೋ ಸಂಬಂಧ ನಾ ಒಂದು ಸ್ವಲ್ಪ ಮುಂದೆ ಹೋದಿನಿ ಸರ. ಮುಂದೆ ಹೋಗೋ ನಾವು ಹಿಂದೆ ಬಂದು ಚಾಕು ಹಾಕ್ಬಿಟ್ಟಿನಿ ಸರ್. ಏನು ಹಳೇದ ಅದು ಇದು ಏನೂ ಇಲ್ಲ ರೀ, ಅವಂಗ ನಮಗೆ ಸಂಪರ್ಕ ಇಲ್ಲ.